A one TV ನ್ಯೂಸ್ಗೆ ಸ್ವಾಗತ. ಮುಸ್ಲಿಂ ಬಾಂಧವರಿಂದ ಕೈವಾರ ಬ್ರಹ್ಮರಥೋತ್ಸವದಲ್ಲಿ ಭಾಗಿಯಾದವರಿಗೆ ಅನ್ನ ಸಂತರ್ಪಣೆ. ಮುಸ್ಲಿಂ ಬಾಂಧವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಭಕ್ತಾದಿಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಪುರಾಣ ಪ್ರಸಿದ್ಧ ಕೈವಾರ ಕ್ಷೇತ್ರದ ಅಮರನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವದ ವೇಳೆ ಮುಸ್ಲಿಂ ಸಮುದಾಯದ ಕುಟುಂಬ ನೆರೆದಿದ್ದಂತಹ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡುವುದರ ಮುಖಾಂತರ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಗ್ರಾಮದ ಅಸ್ಲಾಂ ಪಾಷಾ ಉರ್ಫ್ ಪಿಟ್ಟು, ಅಪ್ಸರ್ ಪಾಷಾ, ಫಿರೋಜ್ ಪಾಷಾ, ಬಾಬು ಹಾಗೂ ಸ್ನೇಹಿತರಿಂದ ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಭಕ್ತಾದಿಗಳಿಗೆ ಸುಮಾರು ಐದು ವರ್ಷಗಳಿಂದ ಅನ್ನದಾನ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಅದರಂತೆ ಇಂದು ಸಹ ರಂಜಾನ್ ಉಪವಾಸವಿದ್ದು ಅನ್ನದಾನ ಮಾಡಿ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಇನ್ನು ಮುಸ್ಲಿಂ ಸಮುದಾಯದ ಕುಟುಂಬ ಕೈವಾರ ತಾತಯ್ಯನವರ ಕ್ಷೇತ್ರದಲ್ಲಿ ಅನ್ನ ಸಂತರ್ಪಣೆ ಮಾಡಿದ್ದು ಎಲ್ಲರ ಗಮನವನ್ನ ಸೆಳೆದುಕೊಂಡಿದೆ.
ಇಲ್ಲ ಇಲ್ಲ ಇಲ್ಲ, ಹಾಕಲ್ಲ ಹಾಕಲ್ಲ. ಅಲ್ಲ, ಆ ಕಡೆ ಮೊಸರು ಬಜ್ಜಿ ಇಲ್ಲ ಇಲ್ಲಿ. ಅಲ್ಲ, ಆಗ್ಲಿ ಆಗ್ಲಿ. ಬೇಡ ಬೇಡ. ಅಣ್ಣ, ಅಲ್ಲಿ ಅಲ್ಲಿ.
ಒಂದೆಲ್ಲ ಕೊಡಪ್ಪ ಎಜ್ಜಿಕ. ಓ ಅಣ್ಣ, ಮುಸ್ಲಿಂಗೆ ಹಾಕಿ.
ಅಣ್ಣ, ಆ ಕಡೆ, ಆ ಕಡೆ.
ಅಲ್ಲಿಂದ ಬನ್ನಿ ಅಲ್ಲಿಂದ.
ಬೈ,
ಅಸ್ಲಂ ಪಾಷಾ ಅಂತ ನಾವು ಗ್ರಾಮ ಪಂಚಾಯತ್ ಮಾಜಿ ಚೇರ್ಮನ್ ಸದಸ್ಯರು. ಪ್ರತಿ ವರ್ಷನೂ ಇಲ್ಲಿ ನಾವು ಜಾತ್ರೆಗೆ ಊಟ ಹಾಕ್ಸ್ತೀವಿ. ಈ ಕೈವಾರದಲ್ಲಿ ನಾವು ಅಣ್ಣ ತಂಗಿ ಥರ ಎಲ್ಲರೂ ಸೇರ್ಕೊಂಡು ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಥರ ಇದ್ದಾರೆ. ಈ ವರ್ಷನೂ ನಾವು ಅದ್ದೂರಾಗಿ ಸ್ವಲ್ಪ ಇನ್ನ ಜಾಸ್ತಿ ಮಾಡಿ ಎಲ್ಲರಿಗೆ ಊಟ ಹಾಕ್ತಾ ಇದೀವಿ, ಅದಕ್ಕೆ ಹಾಕ್ತಾ ಇದೀವಿ ಅಷ್ಟೇ.
ಯಾವ
ಹಾಂ,
ಎಷ್ಟು ವರ್ಷಗಳಿಂದ ಎಷ್ಟು ಜನ ಭಾಗವಹಿಸ್ತಾರೆ ಇಲ್ಲಿ?
ಇಲ್ಲಿ ಸಾವಿರಾರು ಜನ ಭಾಗಿಸ್ತಾರೆ.
ಪ್ರತಿ ವರ್ಷದಂತೆ ಅಮರನಾರಾಯಣ ಸ್ವಾಮಿ ತೇರು ದಿವಸ ಫೈರೋಜ್ ಅನ್ನೆಂಬ ಎಂಬುವರು, ನಾವು ಬಾಬು ಅನ್ನೋರು ಪ್ರತಿ ವರ್ಷದಂತೆ ಇಲ್ಲಿ ಅನ್ನದಾನ ಪ್ರತಿ ವರ್ಷನೂ ಮಾಡ್ತಾ ಇರ್ತೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಮ್ಮ ಭಾವನೆ. ಅವ್ರು ರೋಜಾ ಇರ್ತಾರೆ, ಆ ಒಂದು ಅನ್ನದಾನ ಮಾಡಲೇಬೇಕು ಅನ್ನೋ ಅವರ ಒಂದು ಒಳ್ಳೆಯ ಗುಣಕ್ಕೆ ಎಲ್ಲರೂ ಚಿರಋಣಿಯಾಗಿರ್ಬೇಕು.
ಇವತ್ತು ವಿಶೇಷವಾಗಿ ಏನೇನು ಕಾರ್ಯಕ್ರಮ ಇವತ್ತು ನಡೀತಾ ಇದೆ?
ಇವತ್ತು ಅಮರನಾರಾಯಣ ಸ್ವಾಮಿ ತ- ಆ, ರಥೋತ್ಸವ ಇದೆ. ನಾಳೆ ತಾತಯ್ಯನವ್ರ ರಥೋತ್ಸವ ಇದೆ. ನಾಳೆದ್ದು ಹೂವಿನ ಪಲ್ಲಕ್ಕಿ, ನರಸಿಂಹಸ್ವಾಮಿ ಪಲ್ಲಕ್ಕಿ ಎಲ್ಲ ಇರುತ್ತೆ ನಾಳೆದ್ದು.
ಶನಿವಾರ
ಕಡಿಮೆ ಅಂದ್ರೆ ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಬರ್ತಾರೆ. ನಾಳೆ ಇನ್ನೂ ಸ್ವಲ್ಪ ಜಾಸ್ತಿ ಜನ ಬರ್ತಾರೆ, ನಾಲ್ಕರಿಂದ ಐದು ಸಾವಿರ ಜನ ಬರ್ತಾರೆ.
ರಂಜಾನ್ ಇರ್ತದಲ್ಲ, ರೋಜ್ ಇರ್ತಾರಲ್ಲ, ಅವರು ಹಿಂದೂಸ್ತಾನ ಮುಸ್ಲಿಮ್ಸ್ ಎಲ್ಲ ಒಂದೇ. ಇಲ್ಲಿ ಭೇದ ಭಾವ ಯಾವುದೇ ಇಲ್ಲ, ಎಲ್ಲ ಒಂದೇ, ನಾವೆಲ್ಲ ಒಂದೇ. ಯಾರು ಏನೇ ಅನ್ಕೊಳ್ಳಿ, ಇಲ್ಲಿ ಕೈವಾರದಲ್ಲಿ ನಾವೆಲ್ಲ ಒಂದೇ.